ಏ ಭಕ್ತಿ ಬೇಕು ಮೊದಲ ಪುಕ್ತ ಮಾನವರಲ್ಲಿ, ಭಕ್ತಿ ಬೇಕು ಮೊದಲ ಪುಕ್ತ ಮಾನವರಲ್ಲಿ, ಪುಕ್ತ ಮಾನವರಲ್ಲಿ.
ಮಾನವರಲ್ಲಿ ಪೋಕ್ತ ಮಾನವರಲ್ಲಿ
ಭಕ್ತಿ ಬೇಕು ಮೊದಲ ಪುಕ್ತ ಮಾನವರಲ್ಲಿ, ವಿಕ್ತ ಮಾನವನ ಕರ್ತವ್ಯ.
ಕರ್ತವ್ಯ.
ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ,
ಮಾತಾಡಿದಂಗಲ್ಲ ಈ ಭವ್ಯ ಗಿಯಾಗ ಗಿಯಾಗ ಗಿಯ.
ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ.
ಮಾತಾಡಿದಂಗಲ್ಲ ಈ ಭವ್ಯ ಗಿಯಾಗ ಗಿಯಾಗ ಗಿಯ.
ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ನಿನ್ನ ವಿಷ ಕಳಿಬೇಡ ದಿವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ
ಕೇವಲ ಹಾಡುವರೆಂದ ಕಾವ್ಯ ಕೇಳದೊಂದು ಕಾವ್ಯ ಗಿಯಾಗ ಗಿಯಾಗ ಗಿಯ.
ಹೇಳದೊಂದ ಕಾವ್ಯ ಗೈಯಗ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನು ಹಾಡುವರನ್,
ಅಂಕರ ಇವರ ಹಾಡುವರೆಂದ ಕಾವ್ಯ ಗಿಯಾಗ ಗಿಯಾಗ ಗಿಯ.
ನಾನು ಯಾರು ಎಲ್ಲಿಗೆ ಹೋಗುವುದಿದನ್ನ ಅರಿಬೇಕು, ಅಹಂಕಾರ ಬೇಜ ಹೊರಬೇಕು ಗೈಯ, ಅಹಂಕಾರ ಬೇಜ ಹೊರಬೇಕು ಗೈಯ. ನೀ ಹುಟ್ಟಿ ಬಂದ ಈ ಪಾಪದ ಕೃತ ಬಿಡಬೇಕು,
ಅಪರ ಕೃತಿ ಬಿಡಬೇಕು
ನುಡಿದಂತೆ ಸದಾ ನಡಿಬೇಕು ಗೈಯ,
ಗಿಯಾಗ ಗಿಯಾಗ ಗಿಯ.
ನುಡಿದಂತೆ ಸದಾ ನಡಿಬೇಕು ಗೈಯ.
ನಡಿಬೇಕು ಗಿಯಾಗ ಗಿಯಾಗ ಗಿಯ.
ದಡ ಭಕ್ತಿಯದಿಂದ ತ್ರಿಕಾಲದಲ್ಲಿ ದುಡಿಬೇಕು, ನಾವು ಒಂದೇ ಮಾರ್ಗ ಹಿಡಬೇಕು
ಗಿಯಗ ಗಾಗಿಯಾಗ ಗಿಯ
ನಾವು ಒಂದೇ ಮಾರ್ಗ ಹಿಡಬೇಕು.
ಗಿಯಗ ಗಾಗಿಯಾಗ ಗಿಯ.
ಏ ತನ್ನಂತೆ ಪರರೆಂದು ಭಾವಿಸಿ ನಡದಲ್ಲಿ, ತನ್ನಂತೆ ಪರರೆಂದು ಭಾವಿಸಿ ನಡದಲ್ಲಿ, ತನ್ನಂತೆ ಪರರೆಂದು ಭಾವಿಸಿ ನಡದಲ್ಲಿ ತನಗೆಂದು ಯಾವ ದೋಷ ತಟಲಾರದು.
ಮನೆಯಲ್ಲಿ ದೇವರಿದ್ದು ಮರೆತು ಮರುವಿಗೆ ಬಿದ್ದು ಹೊರಗ ಹುಡುಕಿದರಲ್ಲಿ ಸಿಗಬಹುದು. ಗಿಯಗ ಗಾಗಿಯಗ ಗಿಯ ಆ.
ನಮಸ್ಕಾರದ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ನಮಸ್ಕಾರದ ಬುದ್ಧಿ ನಮ್ಮ ನಿಮ್ಮಲ್ಲಿ
ಮಲಿಬೇಕು, ನಮ್ಮ ನಿಮ್ಮಲ್ಲಿ ಬೇಕು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಸಣ್ಣ ದೊಡ್ಡವರು ತಿಳಿಯದೆ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರೆ ಹಾಳಾಗಿ ಹೋಗುತ್ತೀರಿ ಹೊಳೆಯ, ಮುಂದ ತಿಳಿಯದೆ ಮುಂದ ಅಳಿಯದೆ.
ಹಾಳಾಗಿ ಹೋಗತೀರ ಉಳಿಯದೇನು ತಿಳಿಯದೆ ಉಳಿಯದೆ. ಗಿಯಗ ಗಾಗಿಯಾಗ ಗಿಯ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರೆ ಹಾಳಾಗಿ ಹೋಗುತ್ತೀರಿ ಹೊಳೆಯದೆ.
ಗಿಯಗ ಗಾಗಿಯಾಗ ಗಿಯ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಫೈದೆ ಮಾಡಿಕೊರ ಮರ್ಯಾದೆ. ಏ ಬೆಂಕಿ ತಲೆ ಒಳಗೆ ಎಡವೆ ಬಿದ್ದರೆ ಆ
ಆ ಬೆಂಕಿ ನಿಮ್ಮ ಕೈಗೆ ಸಿಗುವವನೇ ಗಿಯಗ ಗಾಗಿಯಾಗ ಗಿಯ.
ಏ ಬೆಂಕಿ ತಲೆ ಒಳಗೆ ಎಡವೆ ಬಿದ್ದರೆ ಆ
ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ ಗಿಯಗ ಗಾಗಿಯಾಗ
ಸತಿಪತಿ ಕೋಡಿ ಸಂಸಾರ ಮಾಡ ಪಡೆದಿರಬೇಕು ಜನ್ಮದ ಪಾಹಿರೆ.
ಮನ ಪಾಯಿರೆ
ಏ ಕರೆ ನಾನೇ ದೌಡ ಗಳಸೆ ಗಂಟ ಕಟ್ರಿ ಸನಿ.
ಸನಿಯಕ ಬಂದವ ನಿಮ್ಮ ವಾಯಿಲೆ ಕೇಳ ಕೊನೆ ವಾಯಿಲೆ ಗಿಯಗ ಗಿಯಗ ಗಿಯ.
ಏ ಕರೆ ನಾನೇ ದೌಡ ಗಳಸಿ ಗಂಟ ಕಟ್ರಿ ಸನಿ.
ಸನಿಯಕ ಬಂದವ ನಿಮ್ಮ ವಾಯಿಲೆ ಗಿಯಗ ಗಿಯಗ ಗಿಯ.
ಮೀಸಲು ಮಾಡಿ ಮಾಡಿ ಕೋರಿ ನಮ್ಮ ತಾಯಿ ಮೇನ,
ಮೀನಾಕ್ಷಿ
ನಮ್ಮ ತಾಯಿ ಅಕಿನ ಚಾಣ,
ಚಾಣಾಕ್ಷಿ ಗಿಯಗ ಗಿಯಗ ಗಿಯ.
ನಮ್ಮ ತಾಯಿ ಅಕಿನ ಚಾಣ.
ಚಾಣಾಕ್ಷಿ ಗಿಯಗ ಗಿಯಗ ಗಿಯ.
ಪ್ರಾಣ ಪಂಜರದಲ್ಲಿ ಒಂದು ಜೀವ ಸಲಹಿದಂತಪ್ಪ
ಪಾಕ್ಷಿ
ಮಾಲಕ್ತಿ ಅಕಿನೆ ಪಾಲ,
ಪಾಲಾಕ್ಷಿ ಗಿಯಗ ಗಿಯಗ ಗಿಯ.
ಮಾಲಕ್ತಿ ಅಕಿನೆ ಪಾಲ.
ಪಾಲಾಕ್ಷಿ ಗಿಯಗ ಗಿಯಗ ಗಿಯ.
ಏ ನಾನು ನೀನು ಎಂಬ ಮಾತು ಖಾಲಿ ಐತಿ, ನಾನು ನೀನು ಎಂಬ ಮಾತು ಐತಿ, ನಾನು ನೀನು ಎಂಬ ಮಾತು ಖಾಲಿ ಐತಿ.
ಮಾತು
ಪದರಲ್ಲಿ ಕಟ್ಟಿಕೊಳ್ಳಬಾರದು.
ಅದರಲ್ಲಿ ಕಟ್ಟಿಕೊಳ್ಳಬಾರದು ಮನೆಯಲ್ಲದೆ ಹೊರೆದು ಮರುಹು ಮರುವಿಗೆ ಬಿದ್ದು ಹೊರಗ ಹುಡುಕಿದರಲ್ಲಿ ಸಿಗಬಹುದು ಗಿಯಗ ಆಗಿಯಗ ಗಿಯ. ಆ ಹಲೋ ಹಲೋ.
ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸಾಹೇಬನಿದ ಪ್ರಾರ್ಥನೆ.
ಹೌದು ಹೌದು.
ಯಾವ ನನ್ನ ಅಕ್ಕಲಕೋಟ ತಾಲೂಕ, ಸೊಲ್ಲಾಪುರ ಜಿಲ್ಲಾ,
ಏನಾತ್ರಿ? ಹಾ ರೀ, ಮೈಸಿಲಿ.
ಯಾವ ನನ್ನ ಸುಕ್ಷೇತ್ರ ಮೈಸಿಲಿಗಿ ಗ್ರಾಮದಲ್ಲಿ ಮಾರುತೇಶ್ವರ ಜಾತ್ರಾ ನಿಮಿತ್ತವಾಗಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ತಮ್ಮ,
ಹಾ ಶ್ರೀ ಹನುಮಾನ ದೇವರ ಜಾತ್ರಾ ನಿಮಿತ್ತವಾಗಿ ಏನ್ ಇಟ್ಕೊಂಡಾರು?
ಶಿವಶಕ್ತಿ ಒಕ್ಕುವದ ಶಿವಶಕ್ತಿ ಒಕ್ಕುವದ ರೂಪಗಳಲ್ಲಿ ಎಡ ಕಲಾ ತಂಡಗಳನ್ನ ಕೊಡ್ಸ್ಯಾರ.
ಹಾ ಹಾ ರೀ. ಏನ್ ಮಾಡ್ಯಾರಿ? ಯಾವ್ಯಾವ ಗುಡಿಸ್ಯಾರಿ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯಾವ ನನ್ನ ಮದರಿ ಗ್ರಾಮದಿಂದ ಹೊರದೇಶಿ ಕಲಾವಂತರು ಬಂದಾರ.
ಹೌದ್ ಹೌದು. ಹಾ ಹಾ ರೀ. ಹರದೇಶಿ ಕಲಾವಿದರು ಬಂದಾರಿ.
ಹಾಡ ಕೇಳಲಿಕ್ಕೆ ಬಂದಂತ ಎಲ್ಲ ನನ್ನ ಕೂಡಿದಂತ ದೈವಕ್ಕ ಮತ್ತ ನನ್ನ ಅಣ್ಣ ತಮ್ಮಂದ್ರಿಗೂ ಗುರು ಹಿರಿಯರಿಗೂ ಪರಸ್ಥಳದಿಂದ ಬಂದಂತ ಎಲ್ಲ ನನ್ನ ಕಲಾವಂತರಿಗೂ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ಅದೇ ರೀತಿ ಸರಿಜೋಡಿ ಹಾಡುವಂತ ಕಲಾವಂತರಿಗೆ ಆದ್ರೂ ಕೂಡ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ಅದೇ ರೀತಿ ಯಾವ ನನ್ನ ಕರ್ನಾಟಕ ಮಹಾರಾಷ್ಟ್ರ ಪರಿಚಯ ಮಾಡಿಕೊಟ್ಟಂತ ನನ್ನ ಯೂಟ್ಯೂಬ್ ಅಣ್ಣಗಳಿಗೆ ಆದ್ರೂ ಕೂಡ ಅವ್ರಿಗಾದ್ರೂ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ನಾವೇನು ಅಷ್ಟೇನು ಬಲ್ಲವರಲ್ಲ ತಮ್ಮ, ಅಜ್ಞಾನಿ ಬಾಲಕಿಯರು.
ದೈವಕ್ಕ ಹೌದ್ ಹೌದ್ರಿ. ಏನ್ ಕಲಾವಂತರಿಗೆ ಹಾ ನಮಸ್ಕಾರಗಳನ್ನ ಮಾಡುತ್ತಾ ಹೌದ್ ಹೌದು ವಂದನೆಗಳನ್ನ ಹೇಳುತ್ತಾ ಹೌದ್ ಹೌದ್ ಹಾ ರೀ ಹಾ ಹಾ ಏ ವಂದನೆಗಳನ್ನ ಹೇಳುತ್ತಾ ಹಾ ಹಾ ಅಜ್ಞಾನಿ ಬಾಲಕ. ಹೌದ್ ಹೌದ್.
ಹೆಂಗಪ್ಪ ಅಂತ ಕೇಳಿದ್ರೆ ಒಂದ್ ಐದು ತಿಂಗಳ ಮೇಳ,
ಈಗ ಐದನೇ ತಿಂಗಳು ಚಾಲು ಅದ ರೀ.
ಐದನೇ ತಿಂಗಳ ಚಾಲ್ತಿ ಐತಿ.
ಹೌದ್ ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಹಾಡು ಹಾಡೋದ್ರಲ್ಲಿ ಆಯ್ತು, ಮಾತು ಮಾತಾಡೋದ್ರಲ್ಲಿ ಆಯ್ತು, ವಾದ್ಯಗಳನ್ನ ಬಾರಿಸೋದ್ರಲ್ಲಿ ಆಯ್ತು,
ಹೆಂಗ್ರಿ? ಹೌದ್ ಹೌದ್. ಹಾ ಹಾ ನಡೆಯುವ ಮನುಷ್ಯ ಎಡುವುದು ಸಹಜ ಅಂತ ಹೇಳ್ತಾರ.
ಸಹಜ ಅಂತ ಹೇಳ್ತಾರ.
ಹೌದ್ ಹೌದ್ರಿ.
ಆದ್ರ ಮನೆಯಲ್ಲಿ ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ಯಾವ ರೀತಿ ಅಪ್ಕೋತೀರಿ, ಅದೇ ರೀತಿ ಇವು ಎರಡು ಮಕ್ಕಳ ನಿಮ್ಮ ಕಲಾ ತಂಡದವರು ನಿಮ್ಮ ಮಕ್ಕಳಂತ ತಿಳ್ಕೊಂಡು ಯಾಕಪ್ಪ ಅಂತ ಕೇಳಿದ್ರ ಸತತ ಕಾರ್ಯಕ್ರಮ ಸತತ ಕಾರ್ಯಕ್ರಮ ಇರೋದ್ರಿಂದ ಸೂರಿನಲ್ಲಿ ಆದ್ರೂ ಫೇಲ್ ಆಗಬಹುದು, ಬಾರ್ಸಿ ಅದ್ರಲ್ಲಿ ಫೇಲ್ ಆಗಬಹುದು.
ಹೆಂಗ ಅಪ್ಕೋತೀರಿ? ತಿಳ್ಕೊಂಡು ಇರುವುದರಿಂದ ಹಾ ಹಾ ಬಾರ್ಸಾಡೋದ್ರಲ್ಲಿ ಫೇಲ್. ಹೌದ್ ಹೌದ್.
ಎರಡು ಮಕ್ಕಳ ಹೊತ್ತು ಹೊಂಡತನ ಅಪ್ಪಗೋತೀರಿ ಅಂತ ಪಕ್ಕ ವಿಶ್ವಾಸ ಇಟ್ಕೊಂಡು ಬಂದಿವ್ ತಮ್ಮ.
ಹಾ ರೀ. ಹಾ ಹಾ ಮತ್ತೊಮ್ಮೆ
ಎಂತಿಂತ ಕಲಾವಂತರು ಬಂದ್ ಹೋಗ್ಯಾರ.
ಹಾ ಹಾ ರೀ.
ಹೆಂಗಪ್ಪ ಅಂತ ಕೇಳಿದ್ರ ಹಾಡುವಂತ ಬಾಯಿ ನಮ್ಮದ ತಳಗದ, ಕೇಳುವಂತ ದೈವದವ್ರ ಕಿವಿಗಳು ಮ್ಯಾಲದವ್ ತಮ್ಮ.
ಕೇಳುವಂತ ಮ್ಯಾಲ ಅದಾವು.
ಅವ್ರು ಹೆಚ್ಚಿನವರು ಶಾನ್ಯಾರು.
ಹಾ ಹಾ ರೀ.
ಅದಕ್ಕೆ ನಮ್ಮನೆಯಲ್ಲಿ ಶಿವಶಕ್ತಿ ಒಕ್ಕವಾದ ಹೆಂಗ ಕುಡಿಸ್ಯಾರಪ್ಪ ಅಂತ ಕೇಳಿದ್ರ, ಏನ ಗಂಡ ಹೆಚ್ಚು, ಏನ ಹೆಂಡತಿ ಹೆಚ್ಚು,
ಹೆಂಗ ಕುಡ್ಸ್ಯಾರಿ? ಏನು ಶಿವ ಹೆಚ್ಚು, ಏನು ಪಾರ್ವತಿ ಹೆಚ್ಚು,
ಏನ ತಾಯಿ ಹೆಚ್ಚು, ಏನ ತಂದೆ ಹೆಚ್ಚು,
ಏನು ತಾಯಿ ಹೆಚ್ಚು, ಏನು ತಂದೆ ಹೆಚ್ಚು.
ಏನ ಅಜ್ಜ ಹೆಚ್ಚು, ಏನ ಆಯಿ ಹೆಚ್ಚು ಅಣ್ಣ ಸಲುವಾಗಿ ಎರಡು ಮೇಳವನ್ನ ಕುಡಿಸ್ಯಾರ.
ಹಾ ಹಾ ರೀ. ಕುಡ್ಸ್ಯಾರ.
ಹೌದು. ಹೆಂಗಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಂತರು ಒಂದು ಕೆಲಿ ರೂಪದೊಳಗೊಂದು ಹಾಡ ಹಾಡಿದ್ರು.
ಹಾ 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 ಅಧ್ಯಾತ್ಮದೊಳಗೆ ಹೇಳಿ ಹೋದ್ರ ಅವ್ರು.
ಹಾ ಬಾಗನ ರಾಜ್ಯ ಸೂರು ನಿನ್ನ ಪೂಜೆ ಅಂದ್ರು.
ಹಾ ಹಾ ರೀ. ಹೌದ್ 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 ಹೌದು.
ಪ್ರತಿಯೊಬ್ಬರು ನೋಡು, ಯಾರ ಒಂದ ಭಜನನ ಹಾಡ್ಲಿ, ಒಂದ ಶಿವ್ರ ಕೀರ್ತನನ ಮಾಡ್ಲಿ, ಒಂದ್ ಶೌರಿಕಿನ ಹಾಡ್ಲಿ, ಒಂದು ಡೊಳ್ಳಿನ ಪದನ ಹಾಡ್ಲಿ, ಪ್ರತಿಯೊಬ್ರು ಕಲಾವಂತರು ಗಂಡ ಹಾಡೋರು ಗಣಪತಿ ಸೂತ್ರ ಮಾಡ್ತೀರಿ,
ಹಾ ಹಾ ರೀ. ಕೀರ್ತನ ಮಾಡ್ಲಿ, ಹೊಟ್ಟೆ ಕಲಾ ಪೂಜೆ ಮಾಡ್ಬೇಕಾದ್ರ ಗಣಪತಿ ಸೂತ್ರನ ಮಾಡ್ತಾರ.
ಗಣಪತಿ ಸೂತ್ರ ಮಾಡ್ತೀರಿ, ಅವನ ಅಲ್ಲೇ ಬಿಡ್ತೀರಿ.
ಅವನ ಅಲ್ಲೇ ಬಿಡ್ತೀರಿ.
ಅಪ್ಪನ ಯಾಕೆ ನೀವು ಬೆಳಕಿಗೆ ತರಂಗಿಲ್ಲ ಅಂತ ನನಗೆ ಸ್ವಲ್ಪ ಸಂಶಯ ಬರಾಕತ್ತ.
ಹಾ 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 ಅಪ್ಪನ ಹಿಂದಿಟ್ಟು ಮಗನ ಯಾಕ ಮುಂದ?
ಹೆಂಗ್ರಿ ಹಿರಿಯರ, ಅಪ್ಪ ದೊಡ್ಡವ ಏನ ಮಗ ದೊಡ್ಡವ?
ಹಾ ಹಾ ಏನು ಮಗ ದೊಡ್ಡವ,
ಅಪ್ಪನ ಅಲ್ಲೇ ಬಿಡ್ತೀರಿ, ಮಗನ ತಂದ ಸೂತ್ರ ಮಾಡ್ತೀರಿ, ಮತ್ತ ಮಗನ ಇಲ್ಲೇ ಬಿಡ್ತೀರಿ, ಮತ್ತ ಅಪ್ಪನ ಬೆಳ್ಸಕ್ ಹತ್ತೀರಿ ನೀವು ಮಾತ ಒಳಗ.
ಮಗನಿಗೆ ಮುಂದ ಯಾಕ ಮಾಡ್ತೀರಿ? ಮತ್
ಒಂದ ಸಂದ ಅಷ್ಟ ಗಣಪತಿ ಹೊಗಳ್ತಾರ ಅವ್ರು.
ಹಾ ಹಾ
ಇದು ಒಂದ ಸಂದ ಸುರುವಿಗೆ ಏನ ಗಣಪತಿನ ತಗೊಂಡ್ರು ಮಂಗಲ ಮಾಡುತನ ಗಂಡ ಹಾಡೋರ ಬಾಯಿಲೆ ಮತ್ತೊಮ್ಮೆ ಸುದ್ದಿನ ಕೇಳಂಗಿಲ್ಲ ಒಂದ.
ಹಾ ಹಾ ಕೇಳಂಗಿಲ್ಲ.
ಯಾಕ ಅಪ್ಪಗ ಮಗಲ್ ಮಗ್ಗ ಸರಿ ಐತೋ ಇಲ್ಲೋ,
ಏನ್ ಅವ ಕಮ್ಮದಾನೋ ನಾವು ಹೆಚ್ಚದಾನೋ,
ಏನ ಅಪ್ಪ ಪಾಪ ಮಾಡ್ಯಾನೋ ಏನ ಮಗ ಪಾಪ ಮಾಡ್ಯಾನೋ, ಅಪ್ಪನ ಯಾಕ ಸೈಡ್ ಇಡ್ತೀರಿ, ಮಗನ ಯಾಕ ನೀವು ಬೆಳೆಸ್ತೀರಿ?
ಯಾಕೆ ಹಿಂಗಾಗ್ಯದ? ಹೌದ್ ಹೌದ್.
ನಮಗ್ ಸ್ವಲ್ಪ ಸಂಶಯ ಬರಾಕತ್ತೈತಿ.
ಹೌದಿಲ್ಲ?
ಸಂಶಯ ಬರ್ತದ ಮತ್ತ ಹಾಯ್ನು.
ಇರ್ಲಿ. ಅದಕ್ಕೆ ಇವತ್ತ
ಹೆಂಗ?
ಹಾ ಹಾ
ಸರ.
ಈ ಮೈಸೂಲಿಗಿ ಗ್ರಾಮಕ್ಕೆ ನಾವು ಬಂದಿವಪ್ಪ ಅಂತ ಕೇಳಿದ್ರೆ ಗ್ರಾಮ ದೇವನಾಗಿರ್ತಕ್ಕಂಥ
ಹಾ ಹಾ ರೀ.
ಹಾ ಹೌದ್.
ಹನುಮಾನ್ ದೇವರ ಜಾತ್ರೆ ಐತಿ. ತಂದಿ ವಾಯುದೇವ, ತಾಯಿ ಅಂಜನಾದೇವಿಯ ಪುತ್ರನಾಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರೆ ಈ ಮಾರುತೇಶ್ವರ.
ಹಾ ಅಂಜನಾದೇವಿಯ ಹೌದಲ್ರಿ.
ಈಗ ಸದ್ದ ಇಲ್ಲಿ ಹೆಂಗದ, ಪಂಚಮುಖಿ ಮಾರುತಿ ಅಂತೇಳಿ ಏನಪ್ಪಾ ಅಂತಂದ್ರೆ ಹೆಸರೈತಿ.
ಹಾ ಹೆಸರೈತಿ.
ಹನುಮಂತಗ ಐದು ಮುಖ ಬರ್ಬೇಕಾದ್ರೆ ಯಾವ ಕಾರಣಕ್ಕಾಗಿ ಐದು ಮುಖ ಬಂದಾವು?
ಸರಿಜೋಡಿ ಕಲಾವಂತರ ಹೇಳ್ತಾರ್ರಿ, ಶಾನ್ಯಾರದಾರ್ರಿ, ಬಾಳ ಶಾನ್ಯಾರದಾರ.
ಸರಿಜೋ ಸರಿಜೋಡಿ ಗುರುಗಳು ಶಾನ್ಯಾರದಾರ. ಇಲ್ಲಿ
ಕರ್ನಾಟಕ ಮಹಾರಾಷ್ಟ್ರ ಜಯಬೇರೆ ಹೊಡೆದಂತ ಗಡಿ ಜೋಡಿ ಇವತ್ತು ಒಂದು ಚಿಕ್ಕ ಮೇಳವನ್ನು ಕೊಡಿಸ್ಯಾರ.
ಪಂಚಮುಖಿ ಮಾರುತೇಶ್ವರ ಅಂತ ಹೇಳ್ತಾರ.
ಹೌದ್.
ಅವಾಗ ಐದು ಮುಖ ಬರ್ಬೇಕಾದ್ರೆ ಯಾವ ಕಾರಣಕ್ಕೆ ಬಂದಾವು?
ಹಾ
ಅವು ಬರ್ಬೇಕಾದ್ರ ಇನ್ನು ಉಳಿದ್ದು ನಾಲ್ಕ.
ಹೌದಲ್ರಿ.
ಅವು ಬಂದಾಗ ಅವಂಗ ಏನತ್ತ ನಾಮ ಐತಿ?
ಹಾ ಹೌದ್.
ಹೌದಿಲ್ಲ? ಈಗ ತಾಯಿ ಅಂಜನಾದೇವಿ, ತಂದಿ ವಾಯುದೇವ.
ವಾಯುದೇವ.
ಹನುಮಂತಗೊಬ್ಬಕ್ಕಿ ಹೆಂತಿದಾಳ, ಆಕಿ ಯಾರ ಮಗಳ?
ಹಾ ಹಾ ಹೌದಲ್ರಿ.
ಹೌದಿಲ್ಲ? ಅನ್ನುವಂಥದ್ದು ಏನಪ್ಪಾ ಅಂತಂದ್ರೆ ಇವತ್ತು ನಾವು ಹೆಣ್ಣಾಡಕ ಬಂದೀವಿ, ಅವ್ರು ಗಂಡಾಡಕ ಬಂದಾರ ಗುರುಗಳ.
ತಾಯಿದ ಬೆಳ್ಸಾಕ ಬಂದೀವು, ತಾಯಿ ಪವಾಡ ನಾವು ಹೇಳ್ಬೇಕಾಗೈತಿ.
ಹಾ,
ತಂದಿನ ಬೆಳ್ಸಾಕ ಬಂದಿರಿ, ತಂದೆ ಪವಾಡ ನೀವ್ ಹೇಳ್ಬೇಕಾಗೈತಿ.
ಹನುಮ ಹನುಮಂತಗೆ ಏನಪ್ಪಾ ಅಂತ ಕೇಳಿದ್ರ,
ಆದ್ರ ಗ ಗಣ
ಹೆಂಗ್ರಿ?
ಮಡದಿ ಇದ್ರು ಕೂಡ ಏನಪ್ಪಾ ಅಂತ ಕೇಳಿದ್ರ ಅವನ್ ಬಾಲ ಬ್ರಹ್ಮಚಾರಿ ಅನ್ಸ್ಕೊಂಡಾನ.
ಹಾ ಬಾಲ ಬ್ರಹ್ಮಚಾರಿ ಅಣಸ್ಕೊಂಡನಂತ ಸುತ್ತಿನ ಸಾರ್ತೈತಿ.
ಈಗ ಸದ್ ಈಗ ಸದ್ದ ಭೂಲೋಕದೊಳಗೆ ಏನಪ್ಪಾ ಅಂತ ಕೇಳಿದ್ರ ಸದ್ದ ಗಂಡ ಹೆಂತಿದ ಏನಪ್ಪಾ ಅಂತಂದ್ರ ಮೂರ್ತಿ ಐತಿ.
ಹೌದ್,
ಹೋಗಿ ನೋಡ್ತೀವಿ ಅಂದ್ರ ನೋಡ್ಲಿಕ್ಕೆ ಮಂದಿ ಕಾಣ್ತದ.
ಕಾಣತದ.
ಆ ಹನುಮಂತನ ಹೆಂಡತಿ ಯಾರ ಮಗಳ, ಆಕಿ ಹೆಸರೇನ?
ಹಾ ಆಕಿ ಹೆಸರೇನ?
ಹೌದಿಲ್ಲ?
ಹೌದ್.
ಅನ್ನುವಂಥದ ಸರಿಜುಡಿ ಕಲಾವಿದ್ರ ಬಹಳ ಶಾನೆ ಅದಾರ.
ಹೌದಲ್ರಿ.
ಮತ್ ಇದಲ್ಲ, ಒಂದ ಹನುಮಂತನ ಕೈಯಾಗ ಒಂದು ಗದ ಐತಿ.
ಗದ
ಎಟ್ಟು ಪೂಟ್ ಉದ್ದ ಐತಿ, ಎಷ್ಟು ವಜ್ಜೆ ಐತಿ ಅದು.
ಎಷ್ಟು ವಾಜ್ಯ ಐತಿ. ಹಾ ಅದೀಗ ಸದ್ಯ ನೋಡಿದ್ರ ಸಿಗಬೇಕು, ಅದು ಎಲ್ಲಿ ಐತಿ,
ಐತಿ.
ಅದನ್ನ ಕೊಟ್ಟಾವ ಯಾರ?
ಅದನ್ನ ಕೊಟ್ಟವ್ರ ಯಾರ?
ಅದೇನು ಬೆಳ್ಳಿದಿತ್ತು, ಕೆಬ್ಬಿನದಿತ್ತು, ಬಂಗಾರದಿತ್ತು, ತಾಮ್ರದಿತ್ತು?
ಒಟ್ಟ ವಿಷಯಗೊಳಗಾಗಲ್ರಿ. ಯೂಟ್ಯೂಬ್ ಅನ್ನಗಳು ಬಾಳ ಜನ ಬಾಳ ಕೇಳ್ಯಾರ, ಆದ್ರ ಮಾತಾಡಿದ ಮಾತು ಮಾತಾಡೋದಿಲ್ಲ.
ಹಾ, ಹೌದ್ ಹೌದು
ಎಷ್ಟೋ ಮಂದಿ ಯೂಟ್ಯೂಬ್ದಾಗ ಕೇಳ್ಯಾರ, ಒಳ್ಳೆ ಅದನ್ನ ಮಾತಾಡುದು, ಅದನ್ನ ಬಿಡುದು, ಅದನ್ನ ಮಾತಾಡುದು, ಅದನ್ನ ಬಿಡುದು.
ಹೌದು. ನಿಮ್ಮದು ಅಲಗ ಏನ್ರ?
ನಂಬುದು ಅದ ಆಗಬಾರ್ದು ಗುರುಗಳ, ನಿಮ್ಮದು ಸರಿಜೋಡಿ ಹಾಡುವಂತ ಕಲಾವಂತರ ನಿಮ್ಮದು ಅದ ಆಗಿರಬಾರ್ದು.
ಏ ಒಟ್
ಹಾ ಹಾ.
ಹೊಸ ಹೊಸ ವಿಷಯಗಳ ಬರ್ಲಿ.
ಹಾ ಹಾ ರೀ.
ಯಾಕಂತ ಕೇಳುವಂತ ದೈವದವರಿಗೂ ಸ್ವಲ್ಪ ಹುಮ್ಮಸ್ಸು ಬರ್ತೈತಿ. ನಮ್ಮ ಅರ್ಜುನನ ನಮ್ಮನ್ನ ಮ್ಯಾಳ ಇಲ್ಲಿ ತಂದ್ ಹಚ್ಬೇಕಾದ್ರೆ ಬಹಳ ಪ್ರಯತ್ನ ಮಾಡ್ಕೊಂಡಾರ.
ಹುಮ್ಮಸ್ಸು ಬರ್ತೈತಿ. ಬಾಳ ಪ್ರಯತ್ನ ಮಾಡ್ಯಾನ್ರಿ.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ರಾತ್ರಿಗೆ ಬರ್ಲಾಕ ಟೈಮ್ ಹತ್ತು ಹತ್ತುವರೆ ಆಗೈತು.
ಹಾ ಹಾ ರೀ.
ಗಾಡಿ ತಗೊಂಡ ನಾವು ರಕ್ಷ ಟ್ರೈನ್ ಇಳಿಯೋಟಿಗನ ಗಾಡಿ ತಗೊಂಡು ಬಂದ ನಿಂತಾರ.
ನಿಂತ ಕರ್ಕೊಂಡು.
ಅವ್ರಾದ್ರೂ ದೊಡ್ಡ ಕಲಾವಂತರು, ಭಜನಾ ಕಲಾವಂತರ, ಅವ್ರಿಗಾದ್ರೂ ಕೂಡ ನಮ್ಮ ಪರವಾಗಿ, ನಮ್ಮ ಮೇಳದ ಪರವಾಗಿ ಅರ್ಜುನ್ ಮಾಸ್ತರ್ ನಿಮಗೆ ನಮಸ್ಕಾರ ರೀ.
ಹಾ ಹಾ ರೀ.
ಹೆಂಗಪ್ಪ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಹಾ
ಅದಕ್ಕ ಹೇಳ್ತಾರ ಅವ್ರ ಕಲಾವಿದ್ರೀಗ, ಹೆಂಗ ಹಾಡಿ ಹೋದ್ರ ಅವ್ರು?
ಹಾ
ಯಾರು ತಂಗಿ ನೀ ಎಲ್ಲಿಂದ ಬಂದಿ, ನಿನ್ನ ಇಲ್ಲಿಗೆ ಯಾರ ಕರೆದಾರು?
ತಮ್ಮ, ಬರಾವನು ನೀನ, ಹೋಗೋನು ನೀನ, ಬರಕ್ಕೆ ನಾ ಅಲ್ಲ.
ಹಾ ಹಾ ರೀ.
ಬರಾವನು ನೀನೇ, ಹೋಗೋನು ನೀನೇ.
ಅದಕ್ಕ ಅವನ್ ಕೇಳ್ತಾನು, ನೀನು ಹೋಗುದು ಬರುದು ಲೆಕ್ಕ ಆಗ್ಯಾವು.
ನಮ್ಮನ್ನ ಲೆಕ್ಕ ಕೇಳಾಕತ್ತಾನ.
ಅದಕ್ಕ ಈ ಮಣ್ಣಿನೊಳಗ ಹುಟ್ಟಿದಂತ ದ್ಯಾಯ ಇದು ಮಣ್ಣಿನೊಳಗ ದೇವನ ಮೂ
ಹಾ ಮಣ್ಣಿನ ಕಾಯಿ ತಮ್ಮ, ಮಣ್ಣಿನೊಳಗ ಲೀಲಾಗೈತಿದ. ಇದು ಶರೀರ ಇಲ್ಲೇ ಹುಟ್ಟೈತಿ, ಇಲ್ಲೇ ಮಣ್ಣಾಗ
ಲೀಲಾಗ್ಯದ.
ಹಾ, ಎಷ್ಟೋ ಮಂದಿ ಸತ್ ಹುಟ್ರು, ಇದು ಭೂಮಿ ಸತ್ ಹುಟ್ಟಿಲ್ಲ,
ಭೂಮಿಗೆ ಇರ್ತೈತಿ. ಭೂಮಿ ಸತ್ತ ಹುಟ್ಟಿಲ್ಲ. ಇದು ಶರೀರ ಅನ್ನುವಂಥದ್ದು ಅಜಿರಮರವಾಗಿ ಇಲ್ಲೇ ಉಳಿತೈತಿ.
ಇಲ್ಲೇ ಉಳಿದದ.
ಹೋಗವ್ರ ಯಾರ, ಬರವ್ರ ಯಾರ?
ಜೀವಾತ್ಮನ ಬರ್ತಾನು, ಜೀವಾತ್ಮನ ಹೋಗ್ಕಾನ.
ಜೀವಾತ್ಮ ಬರ್ತಾನೋ ಜೀವಾತ್ಮ ಹೋಗ್ಕನೋ.
ಹಾ ಹಾ
ಆದ್ರ ಹೋಗು ಬರೋ ಕೆಲಸ ನಂದಲ್ಲ, ಅದನ್ನ ನಿಂತೈತಿ.
ಸೊಮ್ಮ ಒಂದು ಮನೆ ಆಗಾನ, ಮತ್ತ ಮುಂದಿನ ಮನೆ ಹುಡುಕ್ಯಾಡೋದು ನಿನ್ನ ದಗದೈತಿ.
ತಮ್ಮ ಒಂದ ಚೌಕಂದ ಮಾತ್ ಮಾತಾಡ.
ಹಾ ಹಾ
ಭಾರತ ಮಾತೆಯೇ ಮಕ್ಕಳು ಎಲ್ಲಾರು, ಭಾರತ ಮಾತೆಯೇ ಮಕ್ಕಳು ಎಲ್ಲ ಮಕ್ಕಳು ಎಲ್ಲ,
ಮಕ್ಕಳು ಎಲ್ಲಾರು, ಮಕ್ಕಳು ಎಲ್ಲಾರು
ಭಾರತ ಮಾತೆ ಮಕ್ಕಳೆಲ್ಲರೂ ಒಂದಾಗಿ ಇರಬೇಕ ಈ ಭವದೇ.
ಭವನೇ.
ಏ ಒಂದೇ ಮಾತ್ರ ಮಾ ಮಹಾತ್ಮ ಕೂಗಿದರ ಸಾಧಾರಣ ಎದ್ದುದಿಲ್ಲ ಅವರ ಬುದ್ಧಿ. ಏ ಒಂದೇ ಮಾತ್ರ ಮಾ ಮಹಾತ್ಮ ಕೂಗಿದರ ಸಾಧಾರಣ ಅವರ ಬುದ್ಧಿ. ಶಾಂತಿ ಸರ್ವಹಿತ ಬುದ್ಧಿಗಾದಿ ಮಾತ, ಏ ರೀತಿ ನೀತಿ ಇವ ಸುಧಾದೆ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವ ತೆರವಾದೆ.
ವಿಶ್ವದ್ರೋಹಿಯ ತೆರವಾದೆ
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯ ತೆರವಾದೆ.
ವಿಶ್ವದ್ರೋಹಿಯ ತೆರವಾದೆ
ಹಾದಿಯೋಳು ಮೂರು ಹಾದಿಗಳ ಒಂಡ, ಏ ಸೋದ ಮಾಡಿ ನೋಡಕೋರ ಓದೆ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು.
ಇರುವುದಿಲ್ಲ ಅವಂಗ ಭಾವಬಾಳಿ
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು, ಇರುವುದಿಲ್ಲ.
ಇರುವುದಿಲ್ಲ ಅವಂಗ ಭಾವಬಾಳಿ
ಬಾಳ ಜನ್ಮದ ಪುಣ್ಯ ಬೇಕ ಇದನ್ನ ತಿಳಿಯೋದ,
ತಿಳಿಯದಾಕ
ಇದನ್ನೆಲ್ಲ ನಾವು ಅಳೆಯೋದಕ್ಕ
ಗಿಯಗ
ಇದನ್ನೆಲ್ಲ ನಾವು ಅಳೆಯೋದಕ್ಕ
ಗಿಯಗ ಗಿಯಗ ಗಿಯ
ತಿಳಿದಳಿದು ಉಳಿದು ಮನ ಮೈಲಿಗೆ ತೊಳೆಯುವ
ಸ್ವಾಕ್ಯ
ಹೊಳೆಯದರ
ಇಸವಬೇಕ ಮುಖ್ಯ ಗಿಯಗ ಗಿಯಗ ಗಿಯ
ಹೊಳೆಯದರ ಬೇಕು ಮುಖ್ಯ.
ಇಸವಬೇಕ ಮುಖ್ಯ ಗಿಯಗ ಗಿಯಗ ಗಿಯ
ಅಂದಿವಾಡಿ ಕವಿಗಳು ಆರಸಿ ನೋಡದತ್ತವ
ವಾಕ್ಯ
ಅರ್ಥ ಮಾಡಿಕೊಂಡ್ರ ಬಲ ಸೌಖ್ಯ ಗೈಯ.
ಗಿಯಗ ಗಿಯಗ ಗಿಯ
ಅರ್ಥ ಮಾಡಿಕೊಂಡ್ರ ಬಲ ಸೌಖ್ಯ ಗೈಯ.
ಗಿಯಗ ಗಿಯಗ ಗಿಯ
ಏ ಅಂದೆವಾಡಿ ಕವಿರಾಜು ಕಾಸಿ ಮಂದ್ರು, ಅಂದೆವಾಡಿ ಕವಿರಾಜು ಕಾಸಿ
ರಾಜು ಕಾಶಿ ಮಂದ್ರು ಅಂದೆ ವಾಡಿ ಕವಿ ರಾಜು ಕಾಶಿ ಮಂದ್ರು.
ಅಂದೆವಾಡಿ ಕವಿರಾಜು ಕಾಸಿ ಮಂದ್ರು ಈ ಜನ್ಮ ವ್ಯರ್ಥಲೇವ ಕಳೆಬಾರದು.
ಎತ್ತಲೇನು ಕಳೆಯಬಾರದು ಮನೆಯಲ್ಲ ದೇವರೆದು ಮರೆತು ಮರುವಿಗೆ ಹೊರಗೆ ಹುಡುಕಿದರಲ್ಲಿ ಸಿಗಬಹುದು. ಗಿಯಗ ಗಾಗಿಯಗ ಗಿಯ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಮಾಡ ಮನೋಜ ಶ್ರೀ ಗೌರಿ ಪೂಜಾ ಬಿಡದೆ ಮಾಡ ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡ ಮನೋಜ. ಆ
ಏ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಮಾಡ ಮನೋಜ ಶ್ರೀ ಗೌರಿ ಪೂಜಾ ಬಿಡದೆ ಮಾಡ ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡ ಮನುಜ. ಆ
ಪನ್ನೀರ ಬೇಕ ಮೂರ ಹೊತ್ತ ಪೂಜೆಗ, ಹೂವ ಪಾತ್ರೆ ಬೇಕ ಮೊದಲ ಸಾಜಿಗೆ.
ಮೊದಲ ತಾಜಿಗೆ
ಪನ್ನೀರ ಬೇಕ ಮೂರ ಹೊತ್ತ ಪೂಜೆಗ, ಹೂವ ಪಾತ್ರೆ ಬೇಕ ಮೊದಲ ಸಾಜಿಗೆ.
ಹೂವ ಪತ್ರಿ ಬೇಕ ಮೊದಲ ತಾಜಿಗೆ.
ಏ ಚೆಂಡು ಹೂವ ದುಂಡ ಮಲ್ಲಗ ಅರ್ಪಿಸುವೆನು ಭಾರೆ, ಚೆಂಡು ಹೂವ ದುಂಡ ಮಲ್ಲಗ ಅರ್ಪಿಸುವೆನು ಭಾರೆ.
ಪಾರೇ ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ. ಆ
ಏ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ. ಆ
ಅರಸಿನ ಕುಂಕುಮ ಇವತ್ತಿ ಪಟ್ಟ ಬಂಗಾರ ಹೂವ ಶೃಂಗಾರ,
ಶೃಂಗಾರ ಕನಬಟ
ಅರಸಿನ ಕುಂಕುಮ ಇವತ್ತಿ ಪಟ್ಟ ಬಂಗಾರ ಹೂವ ಶೃಂಗಾರ.
ಶೃಂಗಾರ ಕನಬಟ
ಏ ವಕ್ರ ಮುಖ ನಕ್ರೆ ಹೊಳುವುದು ಚಿತ್ರವಾಗಿ ತೋರೆ, ವಕ್ರ ಮುಖ ನಕ್ರೆ ಹೊಳುವುದು
ಶೃಂಗಾರವಾಗಿ ತೋರೆ.
ಏ ಶ್ರೀ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ. ಆ
ಕೊರಳಲ್ಲಿ ಜಪಮಣಿ ಚಂದರಧಾರ, ಮುತ್ತಿ ನುಡಿಯ ಕೀಂಬಡ ಚರಿತಾರ.
ಮಾಡಿಜರ ತಾರ
ಕೊರಳಲ್ಲಿ ಜಪಮಣಿ ಚಂದರಧಾರ, ಮುತ್ತಿ ನುಡಿ.
ಮುತ್ತೇನು.